ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಒಂದು ಚಿತ್ರದ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವುದು ಅಂತಂದರೆ, ನಮ್ಮ ಕನ್ನಡದ ಮೇಲ್ನೋಟ ಅವರೇ ಡಾಕ್ಟರ್ ರಾಜ್ಕುಮಾರ್ ರವರ ಒಂದು ಮೊದಲನೇ ಚಿತ್ರವಾಗಿರ್ತಕ್ಕಂತಹ ಬೇಡರ ಕಣ್ಣಪ್ಪ. ಈ ಬೇಡರ ಕಣ್ಣಪ್ಪ ಚಿತ್ರ ಸಾವಿರದ ಒಂಬೈನೂರ ಐವತ್ನಾಲ್ಕು ಮೇ ಏಳನೇ ತಾರೀಕಂದು ಬಿಡುಗಡೆ ಆಗುತ್ತೆ. ಇಂದಿಗೆ ಎಪ್ಪತ್ತು ವರ್ಷ ತುಂಬಿದೆ. ಹಾಗಾಗಿ ಈ ಒಂದು ಅದ್ಭುತವಾದಂಥ ಚಿತ್ರದ ಬಗ್ಗೆ ಹೇಳಬೇಕು ಅಂತಂದರೆ, ಈ ಒಂದು ಚಿತ್ರ ಯಾವಾಗ ಗುಬ್ಬಿ ವೀರಣ್ಣ ಅವರ ಕಂಪ್ನಿಯಿಂದ ಅವರು ಪ್ರೊಡಕ್ಷನ್ ಮಾಡಿದ್ರೋ, ನಿರ್ಮಾಣ ಮಾಡಿದ್ರೋ, ಆಗ ಅವರದೇ ಥಿಯೇಟರ್ ಆಗಿರ್ತಕ್ಕಂಥ ಸಾಗರ್ ಚಿತ್ರಮಂದಿರದಲ್ಲಿ ಈ ಒಂದು ಚಿತ್ರ, ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಚಿತ್ರ ಬೇಡರ ಕಣ್ಣಪ್ಪ ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು ಹಾಗೂ ವಿಭಿನ್ನವಾಗಿರ್ತಕ್ಕಂಥದ್ದು ಹಾಗೂ ಭಕ್ತಿ ಪ್ರಧಾನವಾಗಿರ್ತಕ್ಕಂಥದ್ದು. ಈ ಚಿತ್ರ ಅಂದಿಗೆ ಸಾಗರದ ಚಿ ಸಾಗರ ಚಿತ್ರಮಂದಿರದಲ್ಲಿ ಬಹಳ ಅದ್ಧೂರಿಯಾದಂತಹ ಪ್ರದರ್ಶನ ಕಾಣುತ್ತೆ. ಹಾಗಾಗಿ ಈ ಒಂದು ಚಿತ್ರ ಯಾವಾಗ ಬಿಡುಗಡೆ ಆಗುತ್ತೆ, ಇದಕ್ಕೆ ಎಚ್ ಎಲ್ ಸಿಂಹ ಅವರು ನಿರ್ದೇಶನ ಮಾಡಿರ್ತಾರೆ ಹಾಗೂ ಅದ್ಭುತವಾದಂತಹ ಒಂದು ಗೀತೆಗಳನ್ನು ರಚನೆ ಮಾಡಿರ್ತಾರೆ ಹಾಗೂ ಒಳ್ಳೊಳ್ಳೆ ಗಾಯಕರು ಕೂಡ ಈ ಒಂದು ಚಿತ್ರಕ್ಕೆ ಧ್ವನಿ ನೀಡಿದ್ದಾರೆ. ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕ ಚಿತ್ರಗಳು, ಧಾರ್ಮಿಕ ಚಿತ್ರಗಳು ಹಾಗೂ ಐತಿಹಾಸಿಕ ಚಿತ್ರಗಳು ಈ ಒಂದು ಕಾಲಘಟ್ಟದಲ್ಲಿ ನಡೆದಿರ್ತಕ್ಕಂಥದ್ದು. ಏಕೆಂದರೆ ಅಂದಿನ ಒಂದು ಕಾಲಕ್ಕೆ ಈ ಒಂದು ಬೇಡರ ಕಣ್ಣಪ್ಪ ಅಂತಕ್ಕಂಥ ಒಂದು ಸಿನಿಮಾ ಯಾವಾಗ ತೆರೆಗೆ ಬರುತ್ತೆ, ಆಗ ಒಂದಿಷ್ಟು ಕಲಾವಿದರು ಈ ಒಂದು ಬೆಳ್ಳಿ ತೆರೆಗೆ ಅಪ್ಪಳಿಸ್ತಾರೆ. ನಿಜವಾಗ್ಲೂ ಕೂಡ ಈ ಒಂದು ಬೇಡರ ಕಣ್ಣಪ್ಪ ಚಿತ್ರ ಅಂತಕ್ಕಂಥದ್ದು ಡಾಕ್ಟರ್ ರಾಜ್ಕುಮಾರ್ ರವರ ಅದ್ಭುತವಾದಂತಹ ಒಂದು ಅಮೂಲ್ಯವಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಂತಹ ಈ ಒಂದು ಭಕ್ತಿ ಪ್ರಧಾನವಾದ ಚಿತ್ರ ನಿಜವಾಗ್ಲೂ ಕೂಡ ಕನ್ನಡ ರಸಿಕರು ಯಾವತ್ತೂ ಕೂಡ ಮರೆಯೋ ಹಾಗೆ ಇಲ್ಲ. ಅವರು ಮಾಡುವಂತಹ ಭಕ್ತಿ ಪ್ರಧಾನವಾದಂಥ ಒಂದು ಪಾತ್ರ ಏನಿದೆ ಅದು ಅವರ ಒಂದು ವ್ಯಕ್ತಿತ್ವಕ್ಕೆ ಹಿಡಿದಂತಹ ಕೈಗನ್ನಡಿಯಾಗಿದೆ. ಅವರು ಯಾವಾಗ ಪಾತ್ರಕ್ಕೆ ಒಂದು ಪ್ರವೇಶವನ್ನು ಕೊಡ್ತಾರೆ, ಆ ಒಂದು ಪರಕಾಯ ಪ್ರವೇಶವನ್ನು ಮಾಡ್ತಾರೆ, ಆಗ ಆ ಒಂದು ಬೇಡರ ಕಣ್ಣಪ್ಪ ಚಿತ್ರ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ಭ ಆ ಒಂದು ಪ್ರೇಕ್ಷಕರಿಗೆ ಒಂದು ಮನ ಮುಟ್ಟುವ ರೀತಿಯಲ್ಲಿ ಆ ಒಂದು ಕಣ್ಣಪ್ಪ ಆ ಒಂದು ಲಿಂಗದಲ್ಲಿ ಒಂದು ಕಣ್ಣೀರ ಧಾರೆ ಹರಿಯುತ್ತಂಥ ಸಂದರ್ಭದಲ್ಲಿ ಆ ಒಂದು ಕಣ್ಣಿಗೆ ಕಾಲನ್ನು ಇಟ್ಟು ಆ ಒಂದು ಕಣ್ಣ ಕೊಟ್ಟಾದ ಇನ್ನೊಂದು ಕಣ್ಣದಲ್ಲಿ ಕಣ್ಣಲ್ಲಿ ರಕ್ತ ಬರ್ತದೆ. ಆ ಕಣ್ಣನ್ನು ಕೊಡುವಂತಹ ಪಾತ್ರ ನಿಜವಾಗ್ಲೂ ಕೂಡ ಎಚ್ ಎಲ್ ಸಿಂಹ ಅವರು ಯಾವ ರೀತಿ ನಿರ್ದೇಶನ ಮಾಡಿದಿರ್ತಾರೆ ಅಂತಕ್ಕಂಥ ಒಂದು ವಿಷಯವನ್ನು ನಾನಿಲ್ಲಿ ಪ್ರಸ್ತಾಪ ಮಾಡ್ತಾರೆ. ಹಾಗಾಗಿ ಈ ಒಂದು ಚಿತ್ರ ಸಾವಿರದ ಒಂಬೈನೂರ ಐವತ್ನಾಲ್ಕು ಮೇ ಏಳನೇ ತಾರೀಕು ಈ ಒಂದು ಚಿತ್ರ ಬಿಡುಗಡೆ ಆಗುತ್ತೆ. ಹಾಗಾಗಿ ಅದರ ಸವಿ ನೆನಪಿಗಾಗಿ ಈ ಒಂದು ವಿಷಯವನ್ನು ಹಂಚ್ಕೋತಾ ಇದ್ದೇನೆ. ಹಾಗಾಗಿ ಈ ಒಂದು ಚಿತ್ರಿ ಚಿತ್ರದ ಯಾವಾಗ ರಿಲೀಸ್ ಆಗುತ್ತೋ ಆಗ ಒಂದು ಹಲವಾರು ನಟ ನಟಿಯರು ಈ ಒಂದು ಬೆಳ್ಳಿ ತೆರೆಗೆ ಬರ್ತಾರೆ. ಸುಮಾರು ಸುಮಾರು ಕಲಾವಿದರು ಇರ್ತಾರೆ, ಸುಮಾರು ಕಲಾವಿದರು ಬಂದಿರ್ತಾರೆ. ಹಾಗಾಗಿ ಇಂದಿಗೂ ಕೂಡ ಅಂತಹ ಕಲಾವಿದರು ಇನ್ನೂ ಒಳ್ಳೊಳ್ಳೆ ಉನ್ನತವಾದ ಮಟ್ಟಕ್ಕೆ ಏರಿದ್ದಾರೆ. ಇದಕ್ಕೆಲ್ಲ ಆ ಒಂದು ಚಿತ್ರನೇ ಕಾರಣ ಅಂತ ಹೇಳ್ಬೋದು. ಹಾಗಾಗಿ ಸಾಮಾಜಿಕ ಪಾತ್ರಗಳು, ಐತಿಹಾಸಿಕ ಪಾತ್ರಗಳು ಹಾಗೂ ಭಕ್ತಿ ಪ್ರಧಾನವಾದಂತಹ ಚಿತ್ರಗಳು ಈ ಮುಂದಿನ ಕಾಲಘಟ್ಟದಲ್ಲಿ ಅವತ್ತು ಆ, ಈ ಒಂದು ಚಿತ್ರೀಕರಣ ನಡೆದಂತಹ ಸಂದರ್ಭದಲ್ಲಿ. ಹಾಗಾಗಿ ಈ ಒಂದು ಡಾಕ್ಟರ್ ರಾಜ್ಕುಮಾರ್ ರವರ ಒಂದು ಡಾಕ್ಟರ್ ರಾಜ್ಕುಮಾರ್ ಪಾತ್ರಕ್ಕೆ ಅವರೇ ಸರಿಸಾಟಿ, ಅವರಿಗೆ ಅವರೇ ಸರಿಸಾಟಿ. ಅವರ ಪಾತ್ರ ಆಡು ಮುಟ್ಟದ ಸೊಪ್ಪಿಲ್ಲ, ಡಾಕ್ಟರ್ ರಾಜ್ಕುಮಾರ್ ಮಾಡದೇ ಇರತಕ್ಕಂತಹ ಪಾತ್ರಗಳಿಲ್ಲ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.